ನೂತನ ವಿಶೇಷ ವಿದ್ಯುತ್ ಚಾಲಿತ ತ್ರಿಚಕ್ರ ವಾಹನವನ್ನ ಬೆಳಗಾವಿಗೆ ಪರಿಚಯಿಸಲಾಗಿದೆ. ಹೌದು ವೀಕ್ಷಕರೇ, ಬೆಳಗಾವಿ ನಗರದ ಜನರಿಗೆ ನೂತನ ವಿಶೇಷ ವಿದ್ಯುತ್ ಚಾಲಿತ ತ್ರಿಚಕ್ರ ವಾಹನವನ್ನ ಬೆಳಗಾವಿಗೆ ಪ್ರಾಯೋಗಿಕವಾಗಿ ಪರಿಚಯಿಸಲಾಗಿದೆ. ಈ ಇಬ್ಬಗೆಯ ವಾಹನಗಳು ವಿಶೇಷ ವಾಹನಗಳಿದ್ದು, ಒಂದು ವಾಹನವು ಬ್ಯಾಟರಿ ಚಾಲಿತ ವಾಹನವಾಗಿದ್ದು 1,40,000 ಮೊತ್ತದ್ದಾಗಿದೆ. ಇನ್ನೊಂದು ವಾಹನವು ಅದರಲ್ಲಿ ಸ್ವಲ್ಪ ಪ್ರಮಾಣದ ವಿದ್ಯುತ್ ಚಾರ್ಜರ್ನ ಆಧುನೀಕರಣಗೊಂಡಿದೆ, 1,70,000 ರೂಪಾಯಿಗಳ ಮೊತ್ತದ್ದಾಗಿರುತ್ತದೆ. ಈ ವಾಹನವನ್ನ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಶ್ರೀ abhay patil ಇವರು ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸುವುದರೊಂದಿಗೆ ಸ್ವಾವಲಂಬಿಕರನ್ನಾಗಿ ಮಾಡಲು ಈ ವಿಶೇಷ ಪ್ರಯತ್ನದಿಂದ ವಿಶೇಷವಾಗಿ ಮಹಿಳೆಯರಿಂದಲೇ ಚಾಲನೆ ಮಾಡಿಸುವ ಉದ್ದೇಶವನ್ನು ಹೊಂದಿ ಬೆಳಗಾವಿಗೆ ಈ ವಾಹನವನ್ನು ಪರಿಚಯಿಸಿದ್ದಾರೆ. ಒಂದು ಬಾರಿ ಸಂಪೂರ್ಣ ಚಾರ್ಜ್ ಮಾಡಿದ್ದಲ್ಲಿ 90ರಿಂದ 100 ಕಿಲೋಮೀಟರ್ವರೆಗೆ ಕ್ರಮಿಸಬಹುದಾಗಿದೆ. ಬೆಳಗಾವಿಗೆ ಒಂದಿಲ್ಲೊಂದು ನೂತನ ಯೋಜನೆ ಪರಿಚಯಿಸುತ್ತಿರುವ abhay patil ಅವರು ಇಂದು ಈ ವಾಹನವನ್ನ ಮಹಿಳೆಯರಿಗೆ ನೀಡುವುದರೊಂದಿಗೆ ಬ್ಯಾಂಕ್ದವರೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನ ನೀಡಿ ಪ್ರತಿದಿನ ಬ್ಯಾಂಕ್ಗೆ ಹಣ ಭರಿಸುವ ಮೂಲಕ ಸಾಲ ಮುಕ್ತರನ್ನಾಗಿ ಮಾಡಿ ಸಾರ್ವಜನಿಕ ಜೀವನದಲ್ಲಿ ಮಹಿಳೆಯರನ್ನ ಮುಂಚೂಣಿಗೆ ಕೊಂಡೊಯ್ಯುವ ಉದ್ದೇಶ ಇವರದ್ದಾಗಿರುತ್ತದೆ.
ಏ ಕ್ಯಾಮ್ರಾ.